ಶಿಡ್ಲಘಟ್ಟ ಸಮತಾ ಸೈನಿಕ ದಳದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜೆಸಿ ವೆಂಕಟರಮಣಪ್ಪ ಅಧ್ಯಕ್ಷತೆಯಲ್ಲಿ ಇಂದು ಶಿಡ್ಲಘಟ್ಟ ನಗರದಲ್ಲಿ ಸಂಸದ ಅನಂತಕುಮಾರ್ ಹೆಗಡೆ ಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದ ನಂತರ ದಹನ ಮಾಡಿರುತ್ತಾರೆ. ಅನಂತಕುಮಾರ್ ಹೆಗಡೆ ಪ್ರತಿ ಬಾರಿ ನಾವು ಬಂದಿರುವುದೇ ಸಂವಿಧಾನ ಬದಲಾವಣೆ ಮಾಡುವುದಕ್ಕೆ ಹಾಗೂ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ 400ಕ್ಕೆ ಹೆಚ್ಚು ಸ್ಥಾನಗಳು ಬಂದರೆ ಸಂವಿಧಾನ ಬದಲಾಯಿಸುತ್ತೇವೆ ಎಂಬ ವಿವಾದಾತ್ಮಕ ಹೇಳಿಕೆಯಿಂದ ಇಡೀ ರಾಜ್ಯಾದ್ಯಂತ ದಲಿತ ಸಂಘಟನೆಗಳು ವಿರೋಧವಾಗಿದೆ. ಈ ಕೂಡಲೇ ಕೇಸ್ ದಾಖಲಿಸಿ ಬಂಧಿಸುವಂತೆ ಶಿಡ್ಲಘಟ್ಟ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ನೀಡಲಾಯಿತು.
ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಹಿಂದೆಯೂ ಕೂಡ ಅವರು ಸಚಿವರಾಗಿದ್ದಾಗೂ ಕೂಡ ಸಂವಿಧಾನವನ್ನ ತಿರುಚುತ್ತೇವೆ, ಸಂವಿಧಾನವನ್ನ ಬದಲಾಯಿಸುತ್ತೇವೆ, ಸಂವಿಧಾನವನ್ನು ಇಲ್ಲದೆ ಮಾಡ್ತೇವೆ ಅಂತಂದ್ಬಿಟ್ಟು ಹೇಳಿದ್ದಕ್ಕೆ ಅವತ್ತೇ ಪಾರ್ಲಿಮೆಂಟ್ನಲ್ಲಿ ಅವರ ಮುಖಾಂತರ ಸಾರಿಯನ್ನ ಕೇಳಿಸಿದ್ರು, ತಪ್ಪಾಯ್ತು ಅಂತ ಒಪ್ಪಿಸಿದ್ರು. ಆದ್ರೆ ಯೋಗ್ಯತೆ ಗೆಟ್ಟ, ನೀಚಗೆಟ್ಟ ಅನಂತ್ ಕುಮಾರ್ ಹೆಗ್ಡೆ ಅವರು ಅವರ ಚಾಳಿಯನ್ನು ಬಿಡಲಿಲ್ಲ. ಅವರು ಒಬ್ಬ ಸಂಸತ್ ಪ್ರತಿನಿಧಿ, ಸಂಸತ್ ಅವರು ಕೂಡ ಒಂದು ಜನಪ್ರತಿನಿಧಿ, ಅವರು ಕೂಡ ಸಂವಿಧಾನದ ಅಡಿಯಲ್ಲೇ ಬದುಕ್ತಿರ್ತಕ್ಕಂಥವರು, ಸಂವಿಧಾನದ ಅಡಿಯಲ್ಲೇ ಚುನಾಯಿತರಾಗಿ ಬಂದಿರತಕ್ಕಂಥವರು. ಅವರೆಲ್ಲ ಒಂದು ಜಾಗದಲ್ಲಿ ಮರ್ತಿರ್ಬೇಕು ಅನ್ಸುತ್ತೆ. ಆ ನೀತಿಗೆಟ್ಟ, ನೀಚಗೆಟ್ಟ ಅನಂತಕುಮಾರ್ ಹೆಗ್ಡೆ ಇವತ್ತು ಅವ ನಿಜವಾದ ದೇಶದ್ರೋಹಿ ಯಾರಾದರೂ ಇದ್ದಾರೆ ಅಂತಂದ್ರೆ ಅವನೇ ಈ ದೇಶದ್ರೋಹಿ ಅಂತ ಹೇಳಕ್ ನಾನು ಇಷ್ಟಪಡ್ತೇನೆ. ಯಾಕಂತಂದ್ರೆ ಸಂವಿಧಾನದ ಅಡಿಯಲ್ಲಿರ್ತಕ್ಕಂಥವನು, ಸಂವಿಧಾನದ ಋಣದಲ್ಲಿರ್ತಕ್ಕಂಥವನು, ಸಂವಿಧಾನದ ಉಪ್ಪನ್ನು ತಿಂತಿರ್ತಕ್ಕಂಥವನು, ಸಂವಿಧಾನದ ಅಡಿಯಲ್ಲೇ ಸಂವಿಧಾನವನ್ನು ತಿರುಚ್ತೀನಿ ಅಂತಂದ್ರೆ ಸಂವಿಧಾನದ ಬಗ್ಗೆ ಅವನಿಗೆ ಗೊತ್ತಿಲ್ಲ. RSS ಪಕ್ಕಾ ಅಡಿಯಾಳಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಅನಂತಕುಮಾರ್ ಅವರು ದಯವಿಟ್ಟು ಕೂಡಲೇ ರಾಜೀನಾಮೆ ಕೊಡಬೇಕು. ಅವನನ್ನು ಈಗಲೇ ಬಂಧಿಸಬೇಕು, ಕೂಡಲೇ ಬಂಧಿಸಬೇಕು. ಅವನ ನಿಜವಾದ ದೇಶದ್ರೋಹಿ ಅಂತ ಪಟ್ಟ ಕಟ್ಟಿ ಅವನಿಗೆ ಈ ದೇಶದಿಂದ ಹೊರಗಡೆ ಹಾಕ್ಬೇಕು ಅಂತಂದ್ಬಿಟ್ಟು ಈ ಈಗಾಗಲೇ ನೀತಿ ಸಮಿತಿ ಜಾರಿ ಆಗ್ತಕ್ಕಂಥ ಕ್ಷಣಗಳು ಹತ್ರ ಬೀಳ್ತಾ ಇದೆ. ಹಾಗಾಗಿ ಇದನ್ನ ಇಲ್ಲಿಗೆ ನಿಲ್ಲಿಸಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ತಿಳಿಸ್ತಾ ನನ್ನ ಮಾತನ್ನು ನಿಲ್ಲಿಸ್ತಾ ಇದ್ದೀನಿ. ಜೈ ಭೀಮ್.